ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಸಾರ್ವಜನಿಕರು ಅರೆಬೆತ್ತಲೆ ಪ್ರತಿಭಟನೆ ಮಾಡಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ devanahalliಯಲ್ಲಿ ನಡೆದಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರ ಶೀಘ್ರ ಮೀಸಲಾತಿ ಬಿಡುಗಡೆ ಮಾಡಲಿ ಎಂದು ಪ್ರತಿಭಟನಾಕಾರರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅರೆಬೆತ್ತಲೆ ಪ್ರದರ್ಶನ ಮಾಡಿ ಬಾಯಿ ಬಡಿದುಕೊಳ್ಳುವ ಮೂಲಕ ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಸರ್ಕಾರಕ್ಕೆ ಧಿಕ್ಕಾರ ಹಾಕಿ ಸಾಮಾಜಿಕ ನ್ಯಾಯ ಒದಗಿಸುವಂತೆ ಆಗ್ರಹಿಸಿದ್ದಾರೆ.
ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಇತಿಹಾಸದಿಂದಲೇ ಇವತ್ತು ತೆಲಂಗಾಣ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಕಾರಣ ಆಯ್ತು. ನಿಮ್ಮ ಇಂತ ಹೆಚ್ಚಾಗಿ ಏನ್ ಹೇಳಿಲ್ಲ, ನಾವು ಮಾದಿಗರಾಗಿದ್ರೆ ಬಟ್ಟೆ ಬಿಚ್ಚಿ ಕುತ್ಕೊಳ್ಳೋಣ, ನಿಮ್ ಮಾದಿಗತನ ಇಲ್ಲ ಅಂತಂದ್ರೆ ನಿಮ್ ಇಷ್ಟ. ಸೂಚಿಸುವಂತ ಎಲ್ಲ ಮಾದಿಗರ ಪರವಾಗಿ ಕರ್ನಾಟಕ ಮಾದಿಗ ಅಧ್ಯಕ್ಷರಾದಂತಹ ವೆಂಕಟಗಿರಿಕೋಟೆ
ಏತಕ್ಕಾಗಿ ಹೋರಾಟ? ಡಾಕ್ಟರ್ BR Babu ಜಗ್ಗೂರಾಜ್ಗೆ.
ಸರ್, ಇವತ್ತು ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ಪರವಾಗಿ ಅರಬೆತ್ತಲೆ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಆಗಸ್ಟ್ 1ನೇ ತಾರೀಕು 2024ರಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ 6 ಜನ ನ್ಯಾಯಾಧೀಶರ ಆದೇಶ ಆಗಿತ್ತು. ಆ ಆದೇಶ ಒಳ ಮೀಸಲಾತಿ ಜಾರಿ ಮಾಡುವಂತ ಅಧಿಕಾರವನ್ನ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಆದೇಶ ಮಾಡಿದ್ರು. ಈ ಆದೇಶದಂತೆ ಇವತ್ತು ಪಂಜಾಬು, ರಾಜಸ್ಥಾನ, ತೆಲಂಗಾಣ, ಆಂಧ್ರ ಪ್ರದೇಶ ಕೂಡಲೇ ಜಾರಿ ಮಾಡಿತು. ಆದ್ರೆ ಕರ್ನಾಟಕ ಮಾತ್ರ ಇವತ್ತಿಗೂ ಜಾರಿ ಮಾಡಲಿಲ್ಲ. ಇವತ್ತು 2004ರಲ್ಲಿ ಮೊನ್ನೆ ಸದಾಶಿವ ಆಯೋಗದ ವರದಿ ಮಾಡ್ಲಿಕ್ಕೆ ಆಯೋಗ ರಚನೆ ಮಾಡಿ 2012ರಲ್ಲಿ ಸದಾಶಿವರವರ ವರದಿಯನ್ನ ಆಗಿನ ಬಿಜೆಪಿ ಸರ್ಕಾರ ವರದಿ ಸ್ವೀಕಾರ ಮಾಡ್ತು.
ಅದರಂತೆ 2017ರ ಕೊನೆ ದಿನಗಳಲ್ಲಿ ಅದೇ ಬಿಜೆಪಿ ಸರ್ಕಾರ ಸದಾಶಿವದ ಆಯೋಗದ ವರದಿ ಸ್ವೀಕಾರ ಮಾಡಿ ಇದಕ್ಕೆ ನಾವು ಅನುಮೋದನೆ ಕೊಡ್ತೀವಿ ಅಂತೇಳಿ ಒಂದು ಸಾಂಕೇತಿಕವಾದಂತಹ ಅನುಮೋದನೆಯನ್ನು ಕೊಡ್ತು. ಅದರ ಜೊತೆಗೆ ಮೀಸಲಾತಿ 15% ಇದ್ದಂತ ಮೀಸಲಾತಿಯನ್ನ ಇನ್ನು 2% ಸೇರಿಸಿ 17% ಮೀಸಲಾತಿ ಮಾಡಿ ಸದಾಶಿವರ ವರದಿಯಂತೆ ಮಾದಿಗರಿಗೆ 6%, ಬೋವಿ ಕೊರ್ಚ ಕೊರ್ಮದವರಿಗೆ 5%, ಅಲ್ಲ ಛಲವಾದಿಗಳಿಗೆ 5%, ಬೋವಿ ಕೊರ್ಮ ಕೊರ್ಚದವರಿಗೆ 3%, ಇತರೆ ಅಲೆಮಾರಿಗಳಿಗೆ 1% ಅಂತೇಳಿ ಅವ್ರು ಜಾರಿ ಮಾಡಿದ್ರು. ಆದ್ರೆ ಆ ಜಾರಿ ಮಾಡಿದಂತ ಸಂದರ್ಭದಲ್ಲಿ ಅನೇಕ ಕೆಲವು ನನ್ನ ಸಹೋದರ ಜಾತಿಗಳು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು. ಕೇಸ್ ಹಾಕಿದಾಗ ಇದು ವರದಿ ಅವೈಜ್ಞಾನಿಕವಾಗಿದೆ, ಬಿಜೆಪಿ ಸರ್ಕಾರ ಚುನಾವಣೆಯ ತರಾತುರಿಯಲ್ಲಿ ಈ ಆದೇಶ ಮಾಡಿದರೆ ಈ ಆದೇಶನ ತಡೆ ಹಿಡಿಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೊಡೆದ್ರು. ಸುಪ್ರೀಂ ಕೋರ್ಟ್ನಲ್ಲಿ 2024ರವರೆಗೂ ಸುದೀರ್ಘವಾದಂತಹ ಚರ್ಚೆ ಮಾಡಿದ್ರು. ಇವತ್ತು ನಿಮಗೆ ನಾನು ತಿಳಿಯಬಯಸ್ತೇನೆ, ಇವತ್ತು ಆಂಧ್ರ ಪ್ರದೇಶದ ಅಂದ್ರೆ ತೆಲಂಗಾಣ ರಾಜ್ಯದಲ್ಲಿ ಮಂದಕೃಷ್ಣ ಮಾದಿಗರವರ ಅತಿ ತೀವ್ರವಾದಂತಹ ಹೋರಾಟವನ್ನ ನೋಡಿದಂತ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಯಾವುದಾದರೂ ಜಾತಿಯ ಸಮಾವೇಶಕ್ಕೆ ಹೋಗಿದಾರಂದ್ರೆ ಅದು ಮಾದಿಗರ ಸಮಾವೇಶಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳ ಖುದ್ದಾಗಿ ಹಾಜರ.